ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಬಾಂಬೆ sandwich, authentic Bombay sandwichನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಸುಮಾರು ಥರ sandwichನ ತಿಂದಿರ್ತೀರ. ಸೊ ಈ ರೀತಿನೂ ಒಂದ್ಸಲ ಟ್ರೈ ಮಾಡಿ. ಇದು ಬಾಂಬೆಲಿ ತುಂಬ ಫೇಮಸ್ ಆಗಿರುವಂಥ ಒಂದು sandwich recipe. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಫಸ್ಟು ಚಟ್ನಿ ಬೇಕಾಗುತ್ತೆ ನಮಗೆ sandwich ಮಾಡೋಕ್ಕೆ. ಅದಕ್ಕೆ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ಒಂಚೂರು ಹುರಿಗಡಲೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬ್ರೆಡ್ ಪೀಸ್ನ ಹಾಕೋತಾ ಇದ್ದೀನಿ. ಸೊ ಬ್ರೆಡ್ ಪೀಸು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಹೌದು. ಚಟ್ನಿಲಿ ತುಂಬ ಚೆನ್ನಾಗಿ ಇದು ಟೇಸ್ಟ್ ಕೊಡುತ್ತೆ. ಒಂದು ಸ್ಲೈಸ್ನ ನಾನು ತೊಗೊಂಡು ಕಟ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಅದಾದ ಮೇಲೆ ಹುಳಿಗೋಸ್ಕರ ಸ್ವಲ್ಪ ಒಂದು ಅರ್ಧ ಲೆಮನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಾದ ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಒಂಚೂರು ನೀರನ್ನ ಹಾಕ್ಕೊಂಡು ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ತುಂಬ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಸೊ ಇದು ಸ್ಪ್ರೆಡ್ ಮಾಡೋಕ್ಕೆ ಬೇಕಾಗಿರೋದ್ರಿಂದ ತುಂಬ ನೀರಾದರೆ ಚೆನ್ನಾಗಿರಲ್ಲ. ಸೊ ನೋಡಿ, ಇಲ್ಲಿ ಈ ರೀತಿ ಕನ್ಸಿಸ್ಟೆನ್ಸಿ ಆದರೆ ಸಾಕು. ಈ ಥರ ಪೇಸ್ಟ್ ಆದಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳಿ. ಹಾಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ಸ್ಲೈಸ್ ಮಾಡಿ ಇಟ್ಕೊಂಡಿರುವಂಥ ಕುಕುಂಬರು, ಆನಿಯನ್, ಟೊಮ್ಯಾಟೊ ಹಾಗೆ ಹಸಿ ಬೀಟ್ರೂಟ್ನ ತೊಗೊಂಡಿದ್ದೀನಿ. ಇದಾದ ಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟಾಗಿ ನಾನು ಆಲೂಗಡ್ಡೆನ, ಪೊಟ್ಯಾಟೋನ ನಾನು ಬಾಯ್ಲ್ಡ್ ಮಾಡಿ ಸ್ಲೈಸ್ ಮಾಡಿ ಇಟ್ಕೊಂಡಿರೋದು ಸಿಪ್ಪೆ ತೆಗೆದು. ಸೊ ಇದಾದಮೇಲೆ ಇದಕ್ಕೆ ಬ್ರೆಡ್ನ ತೊಗೊಂಡು ಇದರ ಸೈಡ್ಸ್ ಏನು ಎಡ್ಜಸ್ ಇರುತ್ತೆ ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ನಾಲ್ಕು ಸೈಡು ನೀವು ಕಟ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಬೆಣ್ಣೆ ಮತ್ತು ಹಾಗೆ ನಾವು ಮಾಡಿಟ್ಕೊಂಡಿರೋ ಅಂಥ ಚಟ್ನಿಯಿಂದ ಸ್ಪ್ರೆಡ್ ಮಾಡಬೇಕು. ಸೊ ಇವಾಗ ನೋಡ್ತಾ ಇದ್ದೀರಾ, ನಾನು ನಾಲ್ಕು ಕಡೆ ಕಟ್ ಮಾಡಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಸೆಟ್ನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ sandwichನ. ಫಸ್ಟು ಒಂದು ಸ್ಲೈಸ್ಗೆ ನಾವು ಇಲ್ಲಿ ಬೆಣ್ಣೆನ ಹಚ್ತಾ ಇದ್ದೀನಿ. ಸೊ 1 ಟೇಬಲ್ ಸ್ಪೂನ್ ಅಥವಾ ನಿಮ್ಗೆ ಎಷ್ಟಿಷ್ಟನೋ ಅಷ್ಟು ಮಾಡ್ಕೊಳ್ಳಿ. ಇದು ಅಷ್ಟೇ ಕ್ವಾಂಟಿಟಿ ಇಷ್ಟೇ ಕ್ವಾಂಟಿಟಿ ಅಂತ ನಾನು ಇದರಲ್ಲಿ ಹೇಳೋಕ್ಕೆ ಹೋಗಲ್ಲ. ಇದಾದಮೇಲೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಚಟ್ನಿನ ನಾನಿಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಕುಕುಂಬರ್ ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿರೋ ಅಂಥದ್ದು ಕುಕುಂಬರ್ನ, ಹಾಗೆ ಟೊಮ್ಯಾಟೊ. ಇಲ್ಲಿ ನಾನು ಚಾಟ್ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ. ಇದು ಟೊಮ್ಯಾಟೊ ಇಟ್ಕೊಂಡು ಆದಮೇಲೆ ಇದಕ್ಕೆ ಚಾಟ್ ಮಸಾಲ ಸ್ವಲ್ಪ, ತುಂಬಾ ಹಾಕಬಾರ್ದು, ತುಂಬ ಹುಳಿ ಹುಳಿ ಆಗೋಗುತ್ತೆ. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ಆದಮೇಲೆ ಈರುಳ್ಳಿ ಹಾಗೆ ಬೀಟ್ರೂಟ್. ಬೀಟ್ರೂಟ್ ಆದಮೇಲೆ ಇದಕ್ಕೆ ನಾನು ಸ್ಲೈಸ್ ಮಾಡಿ ಇಟ್ಕೊಂಡಿರುವಂಥ ಬಾಯ್ಲ್ಡ್ ಪೊಟ್ಯಾಟೊನ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದಾದಮೇಲೆ ಇನ್ನೂ ಒಂದು ಸಲ ನಾನು ಚಾಟ್ ಮಸಾಲಾನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದು ಆದಮೇಲೆ ಇನ್ನೊಂದು ಸ್ಲೈಸ್ಗೆ ಸೇಮ್ ನಾವು ಮುಂಚೆ ಹೇಗೆ ಮಾಡಿದ್ವೋ ಅದೇ ರೀತಿ ಬಟರ್ನ ಹಚ್ಕೊಂಡು ಇದಕ್ಕೂ ನಾನು ಗ್ರೀನ್ ಚಟ್ನಿನ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು, 1.5 ಟೇಬಲ್ ಸ್ಪೂನ್ ಆದರೆ ಗ್ರೀನ್ ಚಟ್ನಿ ಒಂದೊಂದು ಸ್ಲೈಸ್ಗೆ ಸಾಕಾಗುತ್ತೆ. ಸೊ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ನಾವು ಇದರ ಮೇಲೆ ಇದನ್ನು ಕವರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕವರ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಸ್ಲೈಟಾಗಿ ನಾನು ಪ್ರೆಸ್ ಮಾಡಿದ್ದೀನಿ. ಆಮೇಲೆ ಟೊಮ್ಯಾಟೊ ಕೆಚಪ್ನ ಹಾಕೋತಾ ಇದ್ದೀನಿ. ಇದ್ರ ಮೇಲೆ ಇದು ಮಿಕ್ಸ್ಚರ್ ಸೇವ್ ಬರುತ್ತಲ್ವ, ಇದು ಪಾನಿಪುರಿಲಿ ಸಿಗುತ್ತೆ ನಿಮಗೆ. ಪಾನಿಪುರಿ ಶೇವ್ ಪುರಿ ನಾವು ತಿಂತೀವಲ್ಲ, ಅದೇ ಶೇವು ಸೇಮ್ ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ. ಇದು ಏನಪ್ಪ ಶೇವ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋಬೋದು. ನೀವು ಬಾಂಬೆ ಸ್ಯಾಂಡ್ವಿಚಲ್ಲಿ ತೊಗೊಂಡ್ರೆ ಇದೇ ರೀತಿ ಮಾಡಿಕೊಡೋದು ಬಾಂಬೆ ಸ್ಯಾಂಡ್ವಿಚ್ಚು. ನೋಡಿ ಶೇವು ಎಷ್ಟು ರಿಚಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಚೆನ್ನಾಗಿ ನಿಮಗೆ ಟೇಸ್ಟ್ ಕೂಡ ಇರುತ್ತೆ. ಒಂದು ಸಲ ಯಾವುದ್ಯಾವುದೋ ನೀವು ಎಲ್ಲನೂ ಟ್ರೈ ಮಾಡಿರ್ತೀರ, ಈ ಬಾಂಬೆ ಸ್ಯಾಂಡ್ವಿಚ್ನ ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನೋವಂಥದ್ದು. ಹಾಗೆ Healthy ಕೂಡ. ನಾವು ಚೀಸ್ ಯೂಸ್ ಮಾಡಿಲ್ಲ, ಬೇರೆ ಏನನ್ನೂ ಯೂಸ್ ಮಾಡಿಲ್ಲ ಇದರಲ್ಲಿ. ಎಲ್ಲ ಹೆಲ್ದಿಯಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಇವತ್ತು the famous Bombay ಸ್ಯಾಂಡ್ವಿಚ್ನ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.